ಈಗ ಹಿಡ್ರಿ ಸರ್ ನೀವು ವೈರಿಗೆ ವೈರಿಗೆ ಹಿಡ್ರಿ ಸರ್, ಹೊಡೆಯಲ್ರಿ ಹೊಡೆಯಲ್ ಇಲ್ರಿ, ಹೊಡೆಯಲ್ ಸರ್.
ಈಗ ಆ ನನಗೆ ಆಲ್ರೆಡಿ ಇವಾಗ ಕರೆಂಟ್ ಹೊಡೆದಿದೆ, ಅದ್ರ ಅಂಜಿಕೆ ನನಗಿದೆ, ಹಿಡಿಬೇಕೋ ಬೇಡ ಅಂತ ಟೆನ್ಷನ್ ಆಗ್ತಿದೆ.
ಸರ್ ಈಗ ಹೊಡೆಯಲ್ರಿ. ಇದು ಯಾವಾಗ ಹೊಡಿತದ ಅಂದ್ರೆ ಯಾವಾಗ ಹೊಡಿತದ ಅಂದ್ರೆ ಇದು ನಾವು ವೈರ್ ಕನೆಕ್ಷನ್ ಬಿಟ್ಟೇವಂದ್ರೆ ಹೊಡಿತದ ಸರ್, ಹೊಡೆಯಲ್ರಿ.
ಹಿಡುವಂತ ಕಾನ್ಫಿಡೆನ್ಸ್ ಅಂತ ಹೇಳ್ತಿದ್ದಾರೆ.
ಇರೋದ್ರಿಂದ ನಾರ್ಮಲ್ ಆಗಿ ಟೆಸ್ಟರ್ಗಳು ಕೆಲಸ ಮಾಡಲ್ಲ ಸರ್, ಶಾರ್ಟ್ ಹೊಡಿತಾವ ಸರ್.
ಹಾ ಹಾ ಹಾ
ಯಾಕಂದ್ರೆ ವೋಲ್ಟೇಜ್ ಜಾಸ್ತಿ ಆಗ್ತದಲ್ರಿ, ಈ ತರ ವೋಲ್ಟೇಜ್ ಬರ್ತದ ಸರ್.
ಹಾ ಈ ತರಾನೇ ಫೆನ್ಸಿಂಗ್ ಯಾಕೆ ಹಾಕಿದ್ರಿ?
ಇಲ್ಲ ನೋಡ್ರಿ ಸರ್, ಇದು ಬಿಟ್ಟು ಬಿಟ್ಟು
ನೋಡಿ, ಸ್ವಲ್ಪ ಅರ್ಥಿಂಗ್ ಆಗ್ತಾ ಇದೆ, ಕರೆಂಟ್ ಬರ್ತಾ ಇದೆ.
ಹಾ ಸರ್.
ಇದ್ರ ಮೂಲ ಉದ್ದೇಶ ಏನು ಸರ್?
ಸರ್ ಇದ್ರ ಮೂಲ ಉದ್ದೇಶ ಏನಂದ್ರೆ ನಮ್ಮ ಭಾಗದಾಗ ಎಲ್ಲ ಕಾಡ್ ಪ್ರಾಣಿಗಳು ಬಾಳ ಕಾಟ್ರಿ, ಹಂದಿಗಳದು ದನಗಳದು ಸಮಸ್ಯೆ ರೀ.
ಹಾ ಹಾ ಹ್ಮ್
ಇವೆಲ್ಲ ಪರಿಹಾರ ಮಾಡ್ಬೇಕಾದ್ರೆ ನಾವು ಎರಡ್ ಸಾವಿರ ಹನ್ನೆರಡರದಾಗ ನಾವು ಇದು ಫೆನ್ಸಿಂಗ್ ದಿಂದೇ ಹೆಚ್ಚಿಗೆ ನೀರಾವರಿ ಮಾಡ್ಲಕ್ಕಾಯ್ತು ಸರ್.
ಹಾ
ಇದ್ರದ್ದು ಬೆನಿಫಿಟ್ ಏನದ ಅಂದ್ರೆ ನಾವು ಕಡಿಮೆ ಕಾಸ್ಟ್ನಾಗ ಎಲ್ಲ ಕಾಡ್ ಪ್ರಾಣಿಗಳಿಗೆಲ್ಲ ಹಂದಿಗಳಿಗೆಲ್ಲ ಕಂಟ್ರೋಲ್ ಮಾಡ್ಬೋದು ಸರ್.
ಅಂದ್ರೆ ಅವು ಪ್ರವೇಶ ಮಾಡ್ಬೇಕಿದ್ರು.
ಈಗ ನಾ ಸುಮಾರಾಗೆ ನೋಡ್ರಿ ಸರ್, ನಾ ಸೋಲಾರ್ ಫೆನ್ಸಿಂಗ್ ದಾಗೆ ರೀ ಎರಡ್ ಸಾವಿರ ಹನ್ನೆರಡರಿಂದ ಇಲ್ಲಿ ತನ ನಿಮ್ಗೆ ಡೈರಿದಾಗ ಪಿನ್ ಟು ಪಿನ್ ಎಲ್ಲರದು ನಂಬರ್ ಅದ ರೀ.
ಹಾ ಹಾ
ಏಳು ಸಾವಿರ ರೈತರಿಗೆ ರೀಚ್ ಮಾಡೀನಿ ಸರ್. ಏಳು ಸಾವಿರ ರೈತರ ನಂಬರ್ ಅದ ಸರ್. ನೀವು ಅವ್ರಿಗೆ ಫೋನ್ ಮಾಡಿ ಕೇಳ್ಬೋದ್ರಿ, ನಮ್ಮಲ್ಲೇ ಫೆನ್ಸಿಂಗ್ ಕೊಟ್ಟವ್ರಿ, ಅವ್ರಿಗೆ ಮುಟ್ಸಿದಾವ್ ಸರ್, ಹಾಕೊಟ್ಟಿದಾವ್ ಸರ್.
ಹಾ ಹಾ ರೀಚ್ ಮಾಡಿದಿರಿ ಅಂದ್ರೆ ಅರ್ಥ ಏನು? ಅಂದ್ರೆ ಅವರಿಗೆಲ್ಲ ಹಾಕೊಟ್ಟಿದ್ದೀರಾ? ಹಾ ಹಾ ಹಾ
ನಮ್ಮಲ್ಲಿ ಸಾಮಾನ್ ಬಂದು ಒಯ್ತಾರ ಸರ್, ಇಲ್ಲ ನಾವು ಅವ್ರಿಗೆ ತೋಟಕ್ಕೆ ಹೋಗಿ ಹಾಕ್ತೇವ್ರಿ.
ಹಾ
ಇಲ್ಲಿ ನಮ್ಮದು ಫೆನ್ಸಿಂಗ್ ದಾಗ ಏನ್ ಬೆನಿಫಿಟ್ ಅದ ಅಂದ್ರೆ ಸರ್, ಫೆನ್ಸ್ ಇಡೀ ಹೊಲ್ದಾಗ ಎಲ್ಲರೂ ಅರ್ಥ ಆಗಲ್ಲ ಸರ್.
ಹ್ಮ್
ಇಲ್ಲಿ ನೋಡ್ರಿ ಸರ್, ಈ ತರ ಶಾರ್ಟ್ ಬರ್ತದ್ರಿ.
ಹಾ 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 ಹಾ
ಇದು ಗ್ರೌಂಡ್ ಆಯ್ತಂದ್ರೆ ಇಮಿಡಿಯೇಟ್ ಅಲಾರಾಮ್ ಆಗ್ತದ್ರಿ.
ಇದರಿಂದ ಏನಾದ್ರು ಪ್ರಾಣಿಗಳಿಗೆ ಅಥವಾ ಮನುಷ್ಯರಿಗೆ ಏನಾದ್ರು ಸಮಸ್ಯೆ?
ಅಲ್ಲಿ ನೋಡ್ರಿ ಸರ್, ಏನು ಸಮಸ್ಯೆ ಇಲ್ಲ ಸರ್. ಮೂರ್ ಸಲ ಆದ್ಮೇಲೆ ಸೈರನ್ ಹೊಡಿತದ ಸರ್ ಅಲ್ಲಿ ಮನ್ಯಾಗ ಟಚ್ ಆಯ್ತಂದ್ರೆ.
ಹಾ ಅಂದ್ರೆ ಇದಕ್ಕೆ ಟಚ್ ಆಯ್ತು ಅಂದ್ರೆ ಕೂಡ ಸೈರನ್ ಹೊಡಿತು ಮೂರ್ ಸರ್ತಿ.
ಅಲ್ಲಿ ನೋಡ್ರಿ ಸರ್, ಗ್ರೌಂಡ್ ಆಯ್ತಂದ್ರೆ
ಹಾ ಹಾ
ಅಂದ್ರೆ ಫೆನ್ಸಿಂಗ್ ಅರ್ಥ ಮಾಡಿದ್ರೆ ಒಳಗ್ ಬರ್ಕೊಡ್ತದ ಸರ್.
ಹಾ ಹಾ
ಅರ್ಥ ಮಾಡಿದ್ರಿಗೆ ಇಮಿಡಿಯೇಟ್ ನಮಗ್ ಮೆಸೇಜ್ ಬರ್ತದ ಸರ್.
ಹ್ಮ್ ಹ್ಮ್ ಹ್ಮ್
ಆ ತರ ಸರ್.
ಹ್ಮ್
ಮತ್ ರೈತರು ಜಾಸ್ತಿ ಹುಲ್ಗಿಲ್ ಬೆಳೆಸ್ದ್ರಂದ್ರೂ ಅಲಾರಾಮ್ ಆಗ್ತಿರ್ತದೆ ಸರ್.
ಓಕೆ ವೀಕ್ಷಕರೇ, ನೋಡಿದ್ರಲ್ಲ, ಇದು ಯಾವ ರೀತಿಯಾಗಿ ಹೊಲಗಳನ್ನ ಪ್ರೊಟೆಕ್ಟ್ ಮಾಡಬಹುದು ಅಥವಾ ಮನೆ ಆಗಿರ್ಬೋದು, ಅತಿ ಕಡಿಮೆ ಬೆಲೆಯಲ್ಲಿ ಒಬ್ಬ ರೈತರು ಈ ರೀತಿ ತಲೆ ಓಡಿಸಬಹುದು ಅನ್ನೋದನ್ನ ಇಲ್ಲಿ ನಿಮಗೆ ಬಹಳ ಸ್ಪಷ್ಟವಾಗಿ ಕಾಣುತ್ತೆ ಸರ್. ಇದರಿಂದ ನೀವು ಏನ್ ಕರೆಂಟ್ ಇದೆಯಲ್ಲ, ಇದರಿಂದ ಸಾರ್ವಜನಿಕರಿಗೆ ಯಾರಾದ್ರೂ ಹತ್ತದವರಿಗೆ ಏನಾದ್ರು ಜಾಸ್ತಿ ಪ್ರಮಾಣದಲ್ಲಿ ಹಾನಿ ಆಗತ್ತೆ ಚಾನ್ಸಸ್ ಇದೆನಾ?
ಸರ್ ಏನು ಇಲ್ರಿ ಸರ್, ನೀವು ನೋಡ್ಬೋದು ಸರ್, ಏನಿಲ್ರಿ, ಶಾರ್ಟ್ ಹೊಡಿತದ ಬಿಡ್ತದೆ ಸರ್, ಅಷ್ಟೇ ರೀ ಅಷ್ಟೇ ರೀ.
ಅಟ್ಟೆ ಹಾ ಅದೇ ನೋಡಿದೆ ನಾನು, ಕರೆಂಟ್ ಹೊಡಿತಾ ಇತ್ತು ಸರ್.
ಈಗ ನೋಡಿರಲ್ಲ ಸರ್, ಟೆಸ್ಟ್ ಡೈರೆಕ್ಟ್ ಹಿಡಿದ್ರು ನೋಡ್ಬೋದು ಸರ್, ಹೊಡಿತದ ಸರ್.
ಹಾ, ಕರೆಂಟ್ ಹೊಡಿತಾ ಇತ್ತು. ಹಾ
ಇದು ಏನದ ಸರ್, ಸೈಕಲ್ಸ್ ರೀ.
ಹಾ
ಕೆ ಬಿ ಕರೆಂಟ್ ಏನ್ ಮಾಡ್ತದೆ ಸರ್, ಒಂದ್ ಒನ್ ಗೆ ಐವತ್ ಸಲ ಹೋಗಿ ಬರ್ತದೆ ಸರ್.
ಹ್ಮ್
ಇದು ನಂಬರ್ ಆಫ್ ಸೈಕಲ್ಸ್ ಕಮ್ಮಿ ಇರ್ತದೆ ಸರ್. ಇದು ನೀವು ಹದಿನೈದು ಸೆಕೆಂಡಿಗೆ ಒಂದ್ ಸಲ ಬಂದ್ ಹೋಗ್ತದೆ ಸರ್ ಲೈನ್.
ಓಕೆ ಹ್ಮ್
ಇಲ್ಲಿ ನೋಡ್ರಿ ಸರ್, ಇದು ಯಾವಾಗ ಬರ್ತದ ಅವಾಗೆ ಒಂದ್ ಸಲ ಲೈನ್ ಬರ್ತದೆ, ಆಮೇಲೆ ಟೈಮ್ ತೋತದ್ರಿ.
ಹ್ಮ್ ಹ್ಮ್ ಹಾ ಹಾ
ಟೈಮ್ ತೊಗೊಂಬದ್ರಿಂದ ಮನುಷ್ಯ ಬಾಜು ಆತನ್ರಿ.
ಹಾ ಹಾ ಹಾ
ಇನ್ನೊಂದ್ರಿ, ಈ ತರ ಗ್ರೌಂಡ್ ಮೇಲೆ ಬಿತ್ರಿ, ಮೂರೇ ಸಲ ಶಾರ್ಟ್ ಹೊಡಿತದ ಸರ್ ನಿಮಗೆ, ಅಲ್ಲಿಗೆ ಅಲಾರಾಮ್ ಆಗ್ತದೆ.
ಹಾ ಹಾ
ಈಗ ಹಿಡ್ರಿ ಸರ್ ನೀವು ವೈರಿಗೆ ವೈರಿಗೆ ಹಿಡ್ರಿ ಸರ್, ಹೊಡೆಯಲ್ರಿ ಹೊಡೆಯಲ್ ಇಲ್ರಿ, ಹೊಡೆಯಲ್ ಸರ್.
ಈಗ ಹಾ ನನಗೆ ಆಲ್ರೆಡಿ ಇವಾಗ ಕರೆಂಟ್ ಹೊಡೆದಿದೆ, ಅದ್ರ ಅಂಜಿಕೆ ನನಗಿದೆ, ಹಿಡಿಬೇಕೋ ಬೇಡ ಅಂತ ಟೆನ್ಷನ್ ಆಗ್ತಿದೆ.
ಸರ್ ಈಗ ಹೊಡೆಯಲ್ರಿ. ಇದು ಯಾವಾಗ ಹೊಡಿತದ ಅಂದ್ರೆ ಯಾವಾಗ ಹೊಡಿತದ ಅಂದ್ರೆ ಇದು ನಾವು ವೈರ್ ಕನೆಕ್ಷನ್ ಬಿಟ್ಟೇವಂದ್ರೆ ಹೊಡಿತದ ಸರ್, ಹೊಡೆಯಲ್ರಿ ಹೊಡೆಯಲ್ರಿ ಸರ್.
ಹಿಡುವಂತ ಕಾನ್ಫಿಡೆನ್ಸ್ ಅಂತ ಹೇಳ್ತಿದ್ದಾರೆ. ಈಗ ಹೊಡಿತಾ ಇಲ್ಲ, ಈಗ ಹೊಡಿತಾ ಇಲ್ಲ ಅಂದ್ರೂ ಕೂಡ ಒಳಗಡೆ ಅಂಜಿಕೆ ಇದೆ, ಹೊಡಿತದೇನಪ್ಪಾ ಅಂತ ಹೇಳಿ.
ನಾವ್ ಇಲ್ಲಿ ಡಿಸ್ಕನೆಕ್ಟ್ ಮಾಡಿದೆವು
ನೋಡ್ರಿ ರೈತರ ಟೆಕ್ನಾಲಜಿ ಹೇಗಿದೆ, ತನ್ನನ್ನ ತಾನು ಅಥವಾ ಮನೆಯನ್ನ ಅಥವಾ ಹೊಲವನ್ನ ಯಾವ ರೀತಿ ಪ್ರೊಟೆಕ್ಟ್ ಮಾಡಬೇಕು ಅನ್ನೋದನ್ನ ನಮ್ಮ ಶರಣಬಸಪ್ಪ ಪಾಟೀಲ್ ಅವರಿಂದ ಕಲಿಬೇಕಾಗಿದೆ. ಇದು ಹೊಲದ ಫೆನ್ಸಿಂಗು ಅತ್ಯಂತ ಅದ್ಭುತ ಸರ್. ಎಷ್ಟು ಖರ್ಚಾಗ್ಬೋದು ಸರ್ ಇದಕ್ಕೆ ಅಂದಾಜು?
ಸರ್. ಈ ತರ ಕಂಬಗಳು ಹಾಕೊಂಡ್ ಮಾಡಿದ್ರೆ ಕಾಸ್ಟ್ ಹೆಚ್ಚಿಗೆ ಆಗ್ತದೆ ಸರ್.
ಹ್ಮ್
ಅದು ಕಮ್ಮಿ ಮಾಡಿದ್ರೆ ಮೂವತ್ ಸಾವಿರ ತನ ಆಗ್ತದೆ ಸರ್, ರಾಡ್ ಹಾಕೊಂಡ್ ಮಾಡಿದ್ರೆ ಸರ್.
ಮೂವತ್ ಸಾವಿರ ರೂಪಾಯಿದಲ್ಲಿ ಆಗುತ್ತೆ. ಎಷ್ಟು ಎಕರೆ ಮಾಡ್ಬೋದು ಸರ್?
ನಾವು ಒಂದು ಸಿಸ್ಟಮ್ ಮೇಲೆ ನಲ್ವತ್ತು ಎಕರೆ ತನ ಮಾಡ್ತೇವೆ ಸರ್. ಒಂದ್ ಎಕರೆದಿಂದ ನಲ್ವತ್ತು ಎಕರೆ ತನ ಅದೇ ಎನರ್ಜರ್ ಕೊಡ್ತೇವೆ ಸರ್.
ಇದು ಮೆಷಿನ್ ಏನದಲ್ಲ ಸರ್, ನಮ್ದು ಓನ್ ಬ್ರ್ಯಾಂಡ್ ರೀ ಸರ್.
ಯಾವ್ದ್ರಿ?
ಈ ಎನರ್ಜರ್ ಇದು ಸ್ಯಾಟ್ ಬರೋದ್ರಿ.
ಹಾ ಹಾ ಹಾ
ನಮ್ದೇ ಮಲ್ಲಿಕಾರ್ಜುನ್ ಎಲೆಕ್ಟ್ರಾನಿಕ್ಸ್ ಅಂತೇಳಿ ನಾವೇ ಪಿ ಸಿ ಬಿ ರೆಡಿ ಮಾಡಿಸಿ ಪೂರಾ ಸೆಟಪ್ ನಮ್ದೇ ರೀ.
ಹಾ. ಹಾ.
ಟ್ರಾನ್ಸ್ಫಾರ್ಮರ್ ಎಲ್ಲ ರೆಡಿ ಮಾಡಿ ಎನರ್ಜರ್ ಬಾಕ್ಸೇ ನಮ್ದ್ರಿ.
ಅಂದ್ರೆ ರೈತರಿಗೆ ನೀವು ಕೊಡ್ಬೇಕಪ್ಪ ಅಂತ ಕೇಳಿದ್ರೆ ನಿಮ್ದೇ ಬ್ರ್ಯಾಂಡ್ ಅನ್ನ ಅವ್ರಿಗೆ ಕೊಡ್ತೀರಿ.
ನಮ್ದೇ ಬ್ರ್ಯಾಂಡ್ ಕೊಡ್ತೇವೆ ಸರ್ ನಾವು.
ಹಾ
ನಮ್ದು ಎಲ್ಲರೂ ಯಾರ ಬಲ್ಲಿ ತಂದು ಕೊಡಲ್ಲ ಸರ್.
ಹಾ ಹಾ
ಸೋಲಾರ್ ಎನರ್ಜರ್ ನಮ್ದು ಓನ್ ಬ್ರ್ಯಾಂಡ್ ರೀ.
ಹಾ ಓಕೆ
ಮಲ್ಲಿಕಾರ್ಜುನ್ ಎಲೆಕ್ಟ್ರಾನಿಕ್ಸ್ ನಮ್ ಫಾರ್ಮ್ ಹೆಸರ ಮೇಲೆ ರೀ.
ಹಾ.
ಬಹಳ ಮಂದಿ ಕೇಳ್ತಾರ ಸರ್, ನಿಮ್ದು ಯಾವ ಕಂಪನಿ ಇದ್ರಿ ಅಂತ ಹೇಳಿ.
ಹಾ
ನಮ್ದು ಯಾವ್ದು ಕಂಪನಿ ಇಲ್ರಿ, ನಮ್ದು ಓನ್ ಬ್ರ್ಯಾಂಡ್ ಅದ ನೋಡ್ರಿ.
ನೋಡಿ, ಇದರಲ್ಲಿ ನೀವು ಬಿಸ್ನೆಸ್ ಕೂಡ ಕಂಡ್ಕೊಂಡಿದ್ದೀರಿ, ಏನೆಲ್ಲ ಮಾಡಬಹುದು ಇದರಲ್ಲಿ ಅಂತ.
ಹಾ ಸರ್. ಹಾ ಸರ್. ಹೊಂಟ್ರ ಅಂತ. ಹಾ.